ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಮ್ಮ ಬಾಳೆ ಗಿಡದಲ್ಲೊಂದು ಬಾಳೆಗೊನೆ ಚೆನ್ನಾಗಿ ಬಲ್ತಿತ್ತು. ಏನಪ್ಪ ಇದರಲ್ಲಿ ವಿಶೇಷ ಅಂತ ಅನ್ಕೋಬೋದು. ನಾವೆಲ್ಲ ಈಗ ಅಂಗಡಿಯಿಂದೆಲ್ಲ ಬಾಳೆಹಣ್ಣು ತರ್ತೀವಿ ನೋಡಿ, ಅಂದರೆ ಅದನ್ನು ಹಣ್ಣು ಮಾಡೋದು ರೀತಿ ಪ್ರೊಸೀಜರ್ ಎಲ್ಲ ಅವ್ರದ್ದು ಬೇರೆ ಥರ ಇರುತ್ತೆ ನಮಗೆ. ಅಂದರೆ ಅವರಿಗೆ ಒಟ್ಟಿಗೆ ಬಲ್ಕಾಗಿ ಅದು ಹಣ್ಣಾಗಬೇಕು ಅನ್ನೋ ಕಾರಣಕ್ಕೆ ನಾನಿವತ್ತು ನ್ಯಾಚುರಲ್ ಆಗಿ ಯಾವ ಥರ ಹಣ್ಣು ಮಾಡ್ಬೋದು ಅಂದರೆ ಯಾವುದೇ ಕೆಮಿಕಲ್ ಹಾಕದೆ ಹೊಗೆ ಹಾಕದೆ ಅಂತ ಅಂದ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿದು ಕಟ್ ಮಾಡಿದವತ್ತೆ ಒಂದು ಚೀಲದಲ್ಲಿ ಈ ಥರ ಹಾಕಿಡ್ತಾ ಇದ್ದೀನಿ. ಅಂದರೆ ಗೋಣಿ ಚೀಲ ಆದರೂ ಆಗುತ್ತೆ, ಮತ್ತು ಅಕ್ಕಿ ಚೀಲ ಯಾವುದಾದ್ರೂ ಆಗ್ತದೆ. ಅದನ್ನು ಈ ಥರ ನೋಡಿ ಹಾಕಿ ಎಲ್ಲೂ ಏಟಾಗಬಾರ್ದು, ಆ ಥರ ಚೆನ್ನಾಗಿ ಕಟ್ಟಿ ಒಂದು ಕಡೆ ಇಟ್ಬಿಡಬೇಕು. ಆವಾಗ ಅದು ಆಟೋಮೆಟಿಕ್ಕಾಗಿ ನಮಗೆ ನಾಲ್ಕೈದು ದಿನದಲ್ಲಿ ಒಳ್ಳೆಯ ಹಣ್ಣಾಗ್ತದೆ. ಅದನ್ನು ನಿಮಗೆ ನಾನು ತೋರಿಸ್ತೇನೆ. ಮತ್ತು ನೋಡಿ, ನಾವು ಅಂತೀವಿ ಬಾಳೆದು ದಿಂಡಿಂದು ನೀರು ಕುಡಿದ್ರೆ ಕಿಡ್ನಿ ಸ್ಟೋನಿಗೆಲ್ಲ ಒಳ್ಳೆಯದು ಅಂತ. ನಮ್ಮ ನೆಂಟರು ಒಬ್ಬರು ಅಂದರು, ಏನು ಗೊತ್ತಾ, ಈ ಬಾಳೆ ಗಿಡಕ್ಕೆ ಕತ್ತಿಯನ್ನು ಈ ಥರ ಚುಚ್ಚಿಟ್ರು ಮಾರನೆಗೆ ಕಬ್ಬಿನ ಸಹ ಕರಗಿರ್ತದಂತಂದರೆ ಅಷ್ಟು ಪವರ್ ಇರ್ತದಂತೆ ಯಾವುದು ಈ ಬಾಳೆದು ಗಿಡಕ್ಕೆ. ಹಾಗಾಗಿ ಅದರದ್ದು ನೀರು ಉಪಯೋಗಿಸುವಾಗಲಷ್ಟೇ ಅಂತೆ ತುಂಬ ಲಿಮಿಟ್ ಇರ್ತದಂತೆ. ಆ ಲಿಮಿಟಲ್ಲೇ ನಾವು ನೀರನ್ನು ಉಪಯೋಗಿಸ್ಕೋಬೇಕಂತೆ. ಅತಿಯಾದರೆ ಯಾವುದು ಅಮೃತನ ವಿಷಯನೇ ಅಲ್ವಾ. ಬಾಳೆಗೊನೆ ಕಟ್ ಮಾಡಿ ನಾನು ಈ ಥರ ಒಂದು ಚೀಲದಲ್ಲಿ ಈ ಭತ್ತ ಎಲ್ಲ ಜೋಡಿಸಿಟ್ಟಿದ್ನಲ್ಲ ಅಲ್ಲಿ ಇಟ್ಟಿದ್ದೆ. ಏನಾಗಿದೆ ಅಂತ ಈಗ ನೋಡೋಣ. ಹಾಗೆ ಬೇಸಿಗೆಯಲ್ಲಿ ನಾವು ಈ ಕೋಳಿಗಳನ್ನು ಸ್ವಲ್ಪ ಹೊತ್ತು ಹೊರಗಡೆ ಬಿಡಬೇಕಾಗತ್ತೆ. ಯಾಕಂದರೆ ಕಾವಿ ಕೂತಿರುವಂಥ ಹೋಳಿ ಕೋಳಿಗಳು ಸ್ವಲ್ಪ ಹೊರಗಡೆ ಬಿಟ್ಟರೆ ಚಂದ ನೀರು ಕುಡ್ಕೊಂಡು ಬರ್ತದೆ. ತುಂಬ ಶೆ ಬಿಸಿಲು ತುಂಬ ಇದೆಯಲ್ಲ. ಒಳ್ಳೆ ಗಮ್ಮ ಅಂತ ಇದೆ. ನಾನು ಇದಕ್ಕೆ ಯಾವುದೇ ಕೆಮಿಕಲ್ ಎಲ್ಲ ಎಂಥದ್ದು ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ತುಂಬ ಚೆನ್ನಾಗಿ ಹಣ್ಣಾಗಿದೆ. ಈ ಥರ ಹಣ್ಣು ಮಾಡೋದಕ್ಕೆ ನಾವು ಯಾವುದೇ ಕೆಮಿಕಲ್ ಸ್ಪ್ರೇ ಯಾವುದನ್ನು ಉಪಯೋಗಿಸಿಲ್ಲ. ಹಾಗಾಗಿ ಒಂಥರ ಒಳ್ಳೆ ಘಮನ ಇರ್ತದೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಹಂಗೆ ನಾವು ಈ ಥರ ಬಾಳೆಕಾಯಿಯನ್ನು ಹಣ್ಣು ಮಾಡೋದ್ರಿಂದ ಧೈರ್ಯವಾಗಿ ತಿನ್ಬೋದು. ಯಾಕಂದರೆ ನಮಗೆ ಮಾರ್ಕೆಟಲ್ಲೆಲ್ಲ ಸಿಗುವಂತಹ ಬಾಳೆಹಣ್ಣನ್ನು ಯಾವ ಥರ ಹಣ್ಣು ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಇದು ನೋಡಿ, ನಮಗೆ ನ್ಯಾಚುರಲ್ ಆಗಿ ಹಣ್ಣು ಮಾಡೋದಂತಂದರೆ ನಮಗೆ ಅಂಗಡಿಲೆಲ್ಲ ಹೇಗಿರುತ್ತೆ ಅಂತಂದರೆ ಒಂದೇ ಸಲ ಹಳದಿಯಾಗಿ ನಮಗೆ ಹಣ್ಣಾಗಿರುತ್ತೆ. ಹಣ್ಣು ಮಾತ್ರ ಮುಟ್ಟಿದರೆ ಗಟ್ಟಿಗಿರುತ್ತೆ. ಇದು ಹಾಗೆ ಅಲ್ಲ, ಒಂದು ಸೈಡಿಂದ ಈಗ ಕೆಳಗಡೆಯಿಂದ ನೋಡಿ, ನೀವು ನೋಡ್ತಾ ಇರ್ತೀರಲ್ವ, ಈ ಥರ ಒಂದೊಂದೇ ಲೇಯರ್ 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 ಆಗಿ ಒಂದೊಂದೇ ಹಣ್ಣಾಗ್ತಾ ಹೋಗ್ತಾ ಇರ್ತದೆ. ಮತ್ತು ಬಾಳೆಹಣ್ಣನ್ನು ಮುಟ್ಟಿದರೂ ಅಷ್ಟೇ ತುಂಬ ಮೆದುವಾಗಿರ್ತದೆ, ತುಂಬ ಮೆದುವಾಗಿರ್ತದೆ ನೋಡಿ. ತೆಗ್ ಬಾಳೆಹಣ್ಣನ್ನು ತೆಗೆದು ತೆಗಿತೀನಿ ನೋಡಿ. ನೋಡಿ ಎಷ್ಟು ಮೆದು ಮೆದುವಾಗಿದೆ ಅಂತಂದರೆ ನೋಡಿ, ತುಂಬ ಚೆನ್ನಾಗಿದೆ. ಧೈರ್ಯವಾಗಿ ಸಿಪ್ಪೆಯನ್ನು ಸಹ ತಿನ್ಬೋದು. ನ್ಯಾಚ್ ನ್ಯಾಚುರಲ್ ಆಗಿ ಹಣ್ಣಾಗಿರೋದಂದರೆ ನೋಡಿ ಈ ಥರನೇ. ಇಲ್ಲಿ ಯಾವುದೇ ಬಣ್ಣ ಚೇಂಜ್ ಆಗೋದಿಲ್ಲ, ಅಂದರೆ ಕಪ್ಪಗಾಗೋದಿಲ್ಲ. ಮತ್ತು ನಿಧಾನಕ್ಕೆ ನಮಗೆ ಹಸಿರಿನಿಂದ ಹಳದಿ ಬಣ್ಣಕ್ಕೆ ತಿರುಗ್ತದೆ. ಹಣ್ಣು ತುಂಬ ಟೇಸ್ಟ್ ಇರ್ತದೆ, ಪರಿಮಳ ಇರ್ತದೆ. ಮೇಯ್ನಾಗಿ ಬಾಳೆಹಣ್ಣಿಂದು ನಿಮಗೆಲ್ಲ ನೆನಪಿರ್ಬೋದು, ನಾವು ಮೊದಲೆಲ್ಲ ಊರಲ್ಲಿ ಬಾಳೆಗೊನೆ ಕಟ್ ಮಾಡಿ ಇಟ್ಟರೆ ಅದು ಒಂಥರ ಪರಿಮಳ ಬರ್ತಾ ಇತ್ತು. ಇವಾಗೆಲ್ಲ ನಮಗೆ ಬಾಳೆಹಣ್ಣಲ್ಲಿ ಆ ಥರ ಪರಿಮಳ ಇಲ್ಲ. ಕಾರಣ ಇಷ್ಟೇ, ಅದೇ ಎಲ್ಲ ನಮಗೆ ಬೇಗ ಬೇಗ ಆಗಬೇಕು ಅನ್ನೋ ಕಾರಣಕ್ಕೆ. ನೋಡಿ, ಇದು ಹಣ್ಣು ಮುಟ್ಟಿದಾಗಲೂ ಅಷ್ಟೇ ಮೆದುವಾಗಿದೆ. ಅದೇ ಅರ್ಜೆಂಟಿಗೆ ಬೇಕು ಅಂತಂದರೆ ಸ್ವಲ್ಪ ಹೊಗೆ ಹಾಕಿದರೆ ಬೇಗ ಹಣ್ಣು ಆಗ್ತದಂತೆ. ಇದು ಚೆನ್ನಾಗಿ ಬಳಿ ಬಳಿತ ಹಣ್ಣು ಅಂತಂದರೆ ನೋಡಿ ಈ ಥರ ಕೆಲವು ಸತಿ ಓಪನ್ ಆಗುತ್ತೆ ಸಿಪ್ಪೆ, ಮತ್ತು ಒಂದೊಂದೇ ಲೇಯರಲ್ಲಿ ಹಣ್ಣಾಗ್ತಾ ಹೋಗ್ತಾ ಇರ್ತದೆ. ಕಾಯಿದ್ದಾಗಲೇ ಈ ಬಾಳೆಗೊನೆಯಿಂದ ಬಾಳೆಕಾಯಿದು ಚಿಪ್ಪು ಚಿಪ್ಪನ್ನು ಸಪ್ರೇಟ್ ಮಾಡಿ ಒಂದು ಬಕೆಟ್ ಅಥವಾ ಟಬ್ ಒಳಗಡೆ ಹಾಕಿ ಯಾವುದಾದ್ರೂ ಹಸಿರು ಸೊಪ್ಪು ಅಥವಾ ಬಾಳೆದು ಹಸಿರು ಎಲೆನೇ ಹಾಕಿ ಮುಚ್ಚಿಟ್ರು ಹಣ್ಣಾಗುತ್ತೆ ಅಂತೆ, ಹಣ್ಣಾಗುತ್ತೆ. ಹಾಗೆ ಅದೇ ಚಿಪ್ಪನ್ನು ತೆಗೆದು ಒಂದು ಚೀಲದಲ್ಲಿ ಹಾಕಿಟ್ರು ನಮಗೆ ಒಂದು ಬೇಗ ಹಣ್ಣಾಗುತ್ತೆ, ಅಂದರೆ ಎಲ್ಲ ಒಟ್ಟಿಗೆ ಹಣ್ಣಾಗುತ್ತೆ. ಈ ಥರ ಗೊನೆನೇ ಇಟ್ಟರೆ ಏನಾಗುತ್ತೆ, ನಮಗೆ ಒಂದೊಂದೇ ಲೇಯರ್ ಲೇಯರ್ ಆಗಿ ನಮಗೆ ಹಣ್ಣಾಗ್ತಾ ಬರ್ತದೆ. ಬದಲಿಗೆ ನಾವು ಇನ್ನೊಂದು ಗೋಣಿ ಚೀಲ ಬರ್ತದಲ್ವ ಸೆಣಬಿದ್ದು, ಅದರಲ್ಲಿ ಹಾಕಿ ಇಟ್ಟರು ಆಗುತ್ತೆ. ಸ್ವಲ್ಪ ಗಪ್ಪಂತ ಮುಚ್ಚಿಡಬೇಕು, ಅವಾಗ ಬೇಗ ಹಣ್ಣಾಗ್ತದೆ. ಕೊನೆಯನ್ನೇ ಈ ಥರ ಎಲ್ಲಾದರೂ ನೇತು ಹಾಕಿ ಹಾಗೂ ತಿನ್ಬೋದು, ಇಲ್ಲಾಂದರೆ ಈ ಚಿಪ್ಪು ಚಿಪ್ಪು ತೆಗೆದು ಇಟ್ಕೊಂಡು ಬೇಕಾದರೂ ನಾವು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಒಂದೆರಡು ಚಿಪ್ಪು ತೆಗಿತೀನಿ ನಮ್ಮ ಎದುರುಗಡೆ ಮನೆಯವರಿಗೆಲ್ಲ ಕೊಡಲಿಕ್ಕೆ ಅಂತ. ನೋಡಿ, ಇದರಲ್ಲಿ ಇರುವೆ ಎಲ್ಲ ಎಷ್ಟು ಚೆನ್ನಾಗಿ ಗೂಡು ಕಟ್ಟಿದೆ ನೋಡಿ. ನಾವು ಅದೇ ಏನಾದರೂ ಈ ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡಿ ಹಣ್ಣು ಮಾಡಿದ್ರಲ್ಲಿ ಈ ಥರ ಎಲ್ಲ ಇರುವೆ ಗೂಡು ಕಟ್ಟೋದಿಲ್ಲ ಅದರ ವಾಸನೆಗೆ. ಮತ್ತು ಈ ಫ್ರೆಶ್ನೆಸ್ ನೋಡಿ ಗೊತ್ತಾಗುತ್ತೆ ಇಲ್ಲಿ. ಇಲ್ಲ ನಿಮಗೆ ಹಣ್ಣು ಅರ್ಜೆಂಟಲ್ಲಿ ಹಣ್ಣಾಗಬೇಕು, ಒಂದು ಒಂದು ಮೂರ್ನಾಲ್ಕು ದಿನದಲ್ಲಿ ಹಣ್ಣಾಗಬೇಕು ಅಂತಂದರೆ ಈ ಈ ದಂಡಿಗೆ ಇಲ್ಲಿ ಸ್ವಲ್ಪ ಸುಣ್ಣ ಹಾಕಿದರೂ ಆಗುತ್ತಂತೆ, ಇಲ್ಲ ಅಂದರೆ ಸ್ವಲ್ಪ ಹೊಗೆ ಕೊಟ್ಟರು, ಊದುಬತ್ತಿ ಎಲ್ಲ ಹಚ್ಚಿ ಹೊಗೆ ಕೊಟ್ಟರು ಆಗುತ್ತೆ ಅಂತೆ. ನಾನು ಏನಿಲ್ಲ, ಬರೀ ಚೀಲದಲ್ಲಿ ಮಾತ್ರ ಅದನ್ನು ಕವರ್ ಮಾಡಿ ಇಟ್ಟಿದ್ದು. ಇದರ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಣ್ಣ ವಿಡಿಯೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇದೊಂದು ಸಣ್ಣ ವಿಡಿಯೋ ಆಗಿತ್ತು. ನಾನು ಮೊನ್ನೆ ಬಾಳೆಗೊನೆ ಕಟ್ ಮಾಡುವಾಗಲೇ ನಿಮಗೆ ಅಂದೆ, ನಾನು ಕಟ್ ಮಾಡಿದ್ದು ಯಾವ ಥರ ಹಣ್ಣು ಮಾಡೋದು ನ್ಯಾಚುರಲ್ ಆಗಿ ಅಂತ ಅಂದ್ಕೊಂಡು. ಸೊ ಇವತ್ತು ಬಾಳೆ ಹಣ್ಣು ಹಣ್ಣಾಗಿತ್ತು, ಕಟ್ ಮಾಡಿ ಆಯಿತು, ಒಂದು ಐದಾರು ದಿನ ಆಯಿತು. ಅದನ್ನು ತೋರಿಸುವ ಅಂತ ಅಂದ್ಕೊಂಡು ಒಂದು ವಿಡಿಯೋ ಮಾಡಿದೆ. Thank you. ಹ್ಞೂ ಹ್ಞೂ ಬಾ ಬಾ ಬಾ.